ನಾವು ಮಿಣಸಿ ಮತ್ತೆ ಕೋಸು ಎಲ್ಲ ತಂದಿದ್ದು.
ಓಕೆ.
ಜಸ್ಟ್ ಮೇಡಮ್ ಒಂದು 10 ನಿಮಿಷ ಇಲ್ಲ ಮೇಡಮ್, ಎಲ್ಲ ಖಾಲಿ ಆಗೋದು.
10 ನಿಮಿಷಕ್ಕೆ?
10 ನಿಮಿಷಕ್ಕೆ. ಅದೇ ನಂಗೆ ಬಹಳ ಖುಷಿ ಆಯ್ತಿರೋದು. ಅವ್ರಿಗೂ ನಷ್ಟ, ರೈತರಿಗೂ ನಷ್ಟ ಮೇಡಮ್. ಈ ಮಧ್ಯವರ್ತಿಗಳಿಗೆ ಮಾತ್ರ ಹೊಟ್ಟೆ ತುಂಬ್ತಿರೋದು ವಿನಃ, ಈಗ ನೀವು ಈಗ ನಾವು ಮಾರ್ಕೆಟ್ ಹೋದಾಗ ನಮ್ಗೆ ಕೋಸು ಎಷ್ಟು ಗೊತ್ತಾ ಮೇಡಮ್? ನಾವು ಇಲ್ಲೇ ತೋರಿಸ್ತೀವಿ, ಕೇವಲ 8 ರೂಪಾಯಿ.
ಹಾ ಹಾ
ಇಲ್ಲಿ 30 ರೂಪಾಯಿ ಐತೆ ನಮ್ಗೆ. ಇಷ್ಟೊಂದು ಗ್ರಾಹಕರು ನಮ್ಗೆ ಸಂದ ಇಟ್ಕೊಳ್ತಾ ಇದಾರಲ್ಲ ರೈತರಿಗೆ, ಇದೊಂದು ಹೃದಯ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು ನನಗೆ. ಬಂದಿದ್ದಕ್ಕೂ ಸಾರ್ಥಕ ನನಗೆ ಇದು.
ಒಂದಗಳು ಯಾವುದೇ ಕಾರಣಕ್ಕೂ ಒಂದಗಳು ರಾಸಾಯನಿಕ ಗೊಬ್ಬರನ ಹಾಕದೆ ಸಾವಯವ ಕೃಷಿನೇ ಮಾಡ್ತಾ ಇದೀವಿ ಮೇಡಮ್. ನಾವು ಕಷ್ಟ ಬಿದ್ದು ಮಾಡ್ತಾ ಇದೀವಿ ಮೇಡಮ್. ಅವರು ನಮ್ಗೆ ಆ ತರ ಸಹಕಾರ ಕೊಟ್ಟು ನಾವು ಬೆಳೆದಂತ ಬೆಳೆನ ಆದಷ್ಟು ಅವ್ರು ಕೊಂಡ್ಕೋಬೇಕು ಅಂತ ನಾವು ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದೀವಿ.
ಯಾಕೆ ಖುಷಿಯಲ್ಲಿ ಯಾಕೆ ಅಳ್ತಾ ಇದ್ದೀರಿ?
ಮೇಡಮ್, ನಮ್ಗೆ ಆ ರೀತಿ ತೊಂದರೆ ಇತ್ತು ಮೇಡಮ್. ಅದರಿಂದ ಇವಾಗ ನೋಡ್ತಾ ಇರೋ ಜನ ಒಳ್ಳೆ ಖುಷಿ ಆಗ್ತಾ ಇದೆ ಮೇಡಮ್.
ಎಸ್ ವೀಕ್ಷಕರೇ, ಇಲ್ಲಿ ರೈತ ಬಾಂಧವರು ಒಂದಿಷ್ಟು ಎಲೆಕೋಸು ಮತ್ತೆ ಮೆಣಸಿನಕಾಯಿನ ತೆಗೆದುಕೊಂಡ್ ಬಂದಿದ್ರು. ಆದ್ರೆ ಸಂಜೆ ಹೊತ್ತಿಗೆಲ್ಲ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಯಾಕಂತಂದ್ರೆ ಗ್ರಾಹಕರು ಆ ರೀತಿಯಾಗಿ ವ್ಯಾಪಾರ ಮಾಡ್ಬಿಟ್ಟಿದ್ದಾರೆ, ಆ ಖುಷಿಯಲ್ಲಿದ್ದಾರೆ ಗ್ರಾಹಕರು ಅಷ್ಟು ಖರೀದಿ ಮಾಡಿದ್ರಿಂದ. ಸೊ ಹಾಗಾಗಿ ನಮ್ಮ ರೈತರು ಏನ್ ಮಾತಾಡ್ತಾರೆ ಆ ವಿಚಾರವಾಗಿ ಮಾತಾಡೋಣ ಬನ್ನಿ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಹೇಗಿದ್ದೀರಿ?
ನಂಗೆ ತುಂಬಾ ಖುಷಿ ಆಯ್ತು ಮೇಡಮ್, ಚೆನ್ನಾಗಿದ್ದೀನಿ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ರಾಜು ಅಂತ ಮೇಡಮ್.
ರಾಜ ಅವ್ರೆ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಕೃಷ್ಣ ಅಂತ.
ಎಲ್ಲಿಂದ ಬಂದಿದ್ರಿ?
ನಾವು ಗುಂಡ್ಲುಪೇಟೆ ತಾಲೂಕು.
ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ.
ಏನೇನ್ ಬೆಳೆ ತಂದಿದ್ರಿ?
ಮೇಡಮ್, ನಾವು ಮಿಣಸಿ ಮತ್ತೆ ಕೋಸು ಎಲ್ಲ ತಂದಿದ್ದು.
ಓಕೆ.
ಜಸ್ಟ್ ಮೇಡಮ್ ಒಂದು 10 ನಿಮಿಷ ಇಲ್ಲ ಮೇಡಮ್, ಎಲ್ಲ ಖಾಲಿ ಆಗೋದು.
10 ನಿಮಿಷಕ್ಕೆ?
10 ನಿಮಿಷಕ್ಕೆ. ಅದೇ ನಂಗೆ ಬಹಳ ಖುಷಿ ಆಯ್ತಿರೋದು. ಇಷ್ಟೊಂದು ಗ್ರಾಹಕರು ನಮ್ಗೆ ಸಂದ ಇಟ್ಕೊಡ್ತಾ ಇದಾರಲ್ಲ ರೈತರಿಗೆ, ಇದೊಂದು ಹೃದಯ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು ನನಗೆ. ಬಂದಿದ್ದಕ್ಕೂ ಸಾರ್ಥಕ ನನಗೆ ಇದು. ನಾನು ಮತ್ತೆ ತರ್ತೀನಿ, ನಾನು ಇನ್ನೂ ಹೆಚ್ಚು ತರ್ತೀನಿ ಮೇಡಮ್. ನಾನು ಖಂಡಿತ ತರ್ತೀನಿ ಮೇಡಮ್.
ನಾಳೆ ಮತ್ತೆ ತರ್ತೀರಾ?
ನಂಗೆ ಬಹಳ ಖುಷಿ ಆಯ್ತಿತ್ತು ನೋಡಿ.
ಖುಷಿಯಾಗಿದೆ ನಮ್ಗೆ.
ಎಷ್ಟೊಂದು ಗ್ರಾಹಕರು ಬಿಡಿ ಮೇಡಮ್, ನಾ ಹೇಳ್ಕೊಳ್ಳೋ ಪದಗಳೇ ಗೊತ್ತಿಲ್ಲ ನಂಗೆ, ಅಷ್ಟೊಂದು ಸಂತೋಷ ಆಯ್ತಿದೆ ನನಗೆ.
ತುಂಬಾ ಖುಷಿ ಆಗಿದೆ.
ಎಷ್ಟು ತೋಟದಲ್ಲಿ ಎಷ್ಟು ಬೆಳೆದಿದ್ರ? ಎಷ್ಟು ಎಕರೆ ಬೆಳೆದಿದ್ರಿ?
ನಾವು ಸುಮಾರು ಇವಾಗ ಹೆಚ್ಚು ಕಮ್ಮಿ ಅಂದ್ರೆ ನಾವು ಒಂದು 2 ಎಕರೆ ಬೆಳೆದಿದ್ದೀವಿ. ಅದರಲ್ಲಿ ಎಲ್ಲಾ ತರ ವಿಧ ವಿವಿಧ ತರಕಾರಿಗಳು ಹಾಕೊಂಡಿದೀವಿ. ಮತ್ತು ಬೀಟ್ರೋಟು ಮತ್ತು ಮೆಣಸಿ ಮತ್ತು ಕೋಸು, ಎಲೆ ಕೋಸು ಎಲ್ಲ ಸಾವಯವ ಗೊಬ್ಬರದಲ್ಲೇ ಮಾಡಿದೀವಿ. ಬಟ್ ಏನಪ್ಪಾ ಅಂದ್ರೆ ಇವಾಗ ನೋಡುವುದಕ್ಕೋಸ್ಕರ ಒಂದು ಎರಡು ಕ್ವಿಂಟಲ್ ಮಾತ್ರ ಇಲ್ಲಿಗೆ ತಂದಿದ್ದು. ಅದ್ರ 10 ನಿಮಿಷದಲ್ಲಿ ಎಲ್ಲ ಖಾಲಿಯಾಗಿದೆ. ಮತ್ತೆ ನಮ್ಗೆ ಬಹಳ ಖುಷಿಯಾಗಿದೆ. ಮತ್ತೆ ಇವಾಗ ಏನಪ್ಪಾ ಅಂದ್ರೆ ನಾಳೆ ನಾವು ತಂದು ಮತ್ತೆ ಕೃಷಿ ಮಾರ್ಕೆಟ್ ಇಟ್ಟು ನಾವು ಎಲ್ಲ ತಂದು ಒದಗಿಸ್ಕೊಡ್ತೀವಿ ಅಂತ ನಾವು ಹೇಳ್ತೀವಿ.
ಯಾವ ಊರಿಂದ ತಂದಿದ್ದು ಹೇಳಿ?
ಗುಂಡ್ಲುಪೇಟೆ ತಾಲೂಕು.
ಗುಂಡ್ಲುಪೇಟೆ.
ಗುಂಡ್ಲುಪೇಟೆ ತಾಲೂಕು.
ಸರ್, ಈಗ ನೀವ್ ಅಲ್ಲಿಂದ ತಗೊಂಡ್ ಬಂದ್ರಲ್ಲ, ಈಗ ಅದ್ರ ಟ್ರಾನ್ಸ್ಪೋರ್ಟೇಶನ್ ಖರ್ಚಿಂದ ಅದೆಲ್ಲ ಹೋಗಿ ಲಾಭ ಬಂತ?
ಹಾ, ಮೇಡಮ್. ಖಂಡಿತ ಬರುತ್ತೆ ಮೇಡಮ್.
ಅಲ್ಲ, ಇವಾಗ ಬಂತ ಇವತ್ತು?
ಖಂಡಿತ ಖಂಡಿತ ಬಂದಿದೆ ಮೇಡಮ್. ಬಹಳ ಖುಷಿಯಾಗಿದೆ. 40 ರೂಪಾಯಿ ಮಾರಿದೆ ನಾನು, 40 ರೂಪಾಯಿ ಮಾಡಿದೆ.
ಮಾರಿದ್ವಿ.
ಅಲ್ಲಿ
ಎಲೆಕೋಸು 30ಕ್ಕೆ ಮಾರಿದ್ವಿ ಮತ್ತು ಮೆಣಸಿನಕಾಯಿ 40ಕ್ಕೆ ಮಾರಿದ್ವಿ. ಮತ್ತು ಬೀಟ್ರೋಟ್ ತಂದ್ರೆ 30 40ಕ್ಕೆ ಮಾರ್ಬೋದಾಗಿತ್ತು. ಬಟ್ ನಮ್ಮ ತೋಟದಲ್ಲೇ ಇದೆ, ನಾವು ತಂದಿಲ್ಲ. ಇದ್ರೆ ನಾಳೆ ತರ್ತೀವಿ.
ನಾಳೆ ತರ್ತೀರಿ?
ನಾಳೆ ತರ್ತೀವಿ. ಖಂಡಿತ ನಾಳೆ ತರ್ತೀವಿ.
ಈಗ ಮಾರ್ಕೆಟಿಂಗು ಮಾಲ್ಗಳಲ್ಲೆಲ್ಲ ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾರಲ್ಲ, ಪಾಪ ನಮ್ಮ ಗ್ರಾಹಕರಿಗೆ ಎಷ್ಟ್ರಿ ಇದನ್ನ?
ಹೌದು ಮೇಡಮ್. ಹೌದೌದು ಮೇಡಮ್. ಗ್ರಾಹಕರಿಗೂ ನಷ್ಟ, ರೈತರಿಗೂ ನಷ್ಟ ಮೇಡಮ್. ಈ ಮಧ್ಯವರ್ತಿಗಳಿಗೆ ಮಾತ್ರ ಹೊಟ್ಟೆ ತುಂಬ್ತಿರೋದು ವಿನಃ, ಈಗ ನೀವು ಈಗ ನಾವು ಮಾರ್ಕೆಟ್ಗೆ ಹೋದಾಗ ನಮ್ಗೆ ಗೋಸು ಎಷ್ಟು ಗೊತ್ತಾ ಮೇಡಮ್? ನಾವು ಇಲ್ಲೇ ತೋರಿಸ್ತೀನಿ, ಕೇವಲ 8 ರೂಪಾಯಿ. ಇಲ್ಲಿ 30 ರೂಪಾಯಿ ಐತೆ ನಮಗೆ. ಖುಷಿ ಆಗಲ್ವಾ? ಸಾಕಲ್ವಾ? ಅವ್ರು ಹೇಳಿದ್ರು ಮೇಡಮ್, ನಮ್ಮ ಹತ್ರ 50 ರೂಪಾಯಿ 70 ರೂಪಾಯಿ ತಗೋತಾ ಇದ್ದಾರೆ ಬಂದಾಗ.
ಅವ್ರಿಗೂ 20 ರೂಪಾಯಿ ಉಳೀತು. ನಮಗೂ ನೋಡಿ ಮೇಡಮ್, 30 ರೂಪಾಯಿ ಸಿಕ್ತು ನಮ್ಗೆ ಎಕ್ಸ್ಟ್ರಾ. ಎಷ್ಟು ಸಂತೋಷ ಆಗುತ್ತಲ್ವ?
ಖುಷಿ ಆಗುತ್ತೆ. ನಾವು
ಹೌದಾ?
ತುಂಬಾ ತುಂಬಾ ಖುಷಿ. ಬೆಳೆದಕ್ಕೆಲ್ಲ ಮಾತಾಡ್ಕೊಂಡು ನಾವು ಫುಲ್ ಖುಷಿ. ಯಾವ ಸಲ ನಾವು ಮೆಣಸಿಗೆ ತಗೊಂಬಂದ.
ನೀವೇನ್ ತಗೊಂಡ್ಬಂದಿದ್ರಿ? ಮೆಣಸಿನ್ಕಾಯಿ.
ನಾವು ಕೊಳ್ಳೇಗಾಲದಿಂದ.
ವ್ಯಾಪಾರ ಆಗ್ಬಿಡ್ತಾ ಎಲ್ಲ? ಮುಗೀತು?
ಹೌದು ಮೇಡಮ್, ಎಲ್ಲ ಮುಗಿದು ಮೇಡಮ್.
ಬಹಳ ಖುಷಿ ಆಯ್ತು ನನಗೆ. ನಾನು ಇಷ್ಟೊಂದು ನಿರೀಕ್ಷಣೆ ಮಾಡಿ
ರೈತರ ಮುಖದಲ್ಲಿ ಈ ರೀತಿಯಾದಂತ ಖುಷಿ ಕಾಣೋದು ತುಂಬಾ ಅಂದ್ರೆ ತುಂಬಾ ಅಪರೂಪ. ನಮ್ ರೈತರ ಮುಖ ನೋಡ್ರಿ, ಎಷ್ಟು ಖುಷಿಯಿಂದ.
ಒಟ್ಟಲ್ಲಿ ಬೆಂಗಳೂರು ಜನತೆಗೆ ನಾನು ಕೈ ಮುಗಿದು ಒಂದೆಲ್ಲ ಸಲ್ಲಿಸ್ತೀನಿ. ತುಂಬಾ ಧನ್ಯವಾದಗಳು ನನಗೆ. ಬಹಳ ಖುಷಿ ಆಯ್ತು ನನಗೆ. ಇದೇ ಇದೇ ರೀತಿ ಸಪೋರ್ಟ್ ಮಾಡಿದ್ರೆ ನಿಮ್ಗೆ ಆರೋಗ್ಯವಾದಂತ ತರಕಾರಿ ತಂದು ತಲುಪಿಸ್ತೀನಿ ನಾನು ಖಂಡಿತ ಮೇಡಮ್.
ನಾವೇ ಬೆಲೆ ಕೊಟ್ಟು ಮಾರುವಂತ
ರೇಷನ್ ತಗೊಬರ್ತೀವಿ ಮೇಡಮ್.
ಓಕೆ, ವಾರ ವಾರ ತರ್ತೀರಾ?
ವಾರ ಅಕ್ಕಿನೂ ತಗೊಬರ್ತೀನಿ.
ವಾರ ವಾರ ನಮ್ಮ ಗ್ರಾಹಕರು ನಿಮ್ಮ ಬಳಿ ಬರ್ಬೋದಾ?
ಬರ್ಬೋದು.
ಸೂಪರ್ ಕಣ್ರಿ. ಓಕೆ, ಈಗ ರೈತ ಸಂತೆಗೆ ನಮ್ಮ ಗ್ರಾಹಕರು ಬರ್ಬೇಕು ಅಂತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು
ಸಂತೋಷ ಬರ್ಬೋದು ಮೇಡಮ್.
ನಿಮ್ಮನ್ನ ಅವ್ರನ್ನ ನಂಬಿ ನೀವು ಬರ್ತಿದ್ದೀರಿ, ಅವ್ರಿಗೆ ಬರಕ್ಕೆ
ನಾವು ಬರ್ತೀವಿ. ಅವ್ರಿಗೋಸ್ಕರ ನಾವು ತಂದು ನಾವು ಪದಾರ್ಥನ ಕೊಡ್ತೀವಿ. ಅವರು ಆದಷ್ಟು ನಮ್ಮನ್ನು ಸಹ ಪ್ರೋತ್ಸಾಹಿಸಬೇಕು ಅಂತ ನಾವು ಕೇಳ್ಕೊತೀವಿ. ಬಂದು ತಾವು ಬಂದು.
ಓಕೆ, ನಿಮ್ಮ ಹೆಸರು ಸರ್?
ಗಣೇಶ್, ಗುಂಡ್ಲುಪೇಟೆ.
ಏನ್ ಬೆಳೆ ತಂದಿದ್ರಿ?
ಮೆಣಸಿ, ಕೋಸು ತಂದಿದ್ದ.
ಹೌದಾ?
ಹೌದು.
ಎಲ್ಲ ವ್ಯಾಪಾರ?
ಎಲ್ಲ ವ್ಯಾಪಾರ ಆಯ್ತು.
ಎಲ್ಲ ವ್ಯಾಪಾರ ಮಾಡ್ಬಿಟ್ರಿ?
ಎಲ್ಲ ವ್ಯಾಪಾರ ಮಾಡಿದೆ.
ಎಷ್ಟೊತ್ತಿಗೆ ತಂದಿದ್ರಿ?
ತುಂಬಾ ಮಧ್ಯಾಹ್ನ ನಾವು ಒಂದ್ 3 ಗಂಟೆ.
3 ಗಂಟೆ?
3-4 ಗಂಟೆ ಆಗಿತ್ತು, 3:30.
ಒಂದ್ ಎರಡು ಎರಡು ಅವರಲ್ಲೆಲ್ಲ ಫಿನಿಶ್.
ಫಿನಿಶ್ ಆಗಿದೆ. ಚೆನ್ನಾಗಿ ಎಲ್ಲ ತಗೊಂಡಿದ್ದಾರೆ ಗ್ರಾಹಕರು. ತುಂಬಾ ಚೆನ್ನಾಗಿ ಇದೇ ತರ ತಕೊಂಡು ರೈತರಿಗೆ ತುಂಬಾ ಅನುಕೂಲ ಆಗ್ಲಿ ಅಂತ ಹಾರೈಸ್ತೇನೆ.
ನೀವು ಮಾಡಿರೋ ಖರ್ಚು ವೆಚ್ಚ ಎಲ್ಲ ಎಲ್ಲ ಸಿಗ್ತಾ ಸರ್ ನಿಮ್ಗೆ? ಲಾಭ ಸಿಗ್ತಾ?
ಲಾಭ ಸಿಗ್ತದೆ.
ಲಾಭ ಸಿಗ್ತಾ. ಓಕೆ, ಮತ್ತೆ ಯಾರು ಮಾತಾಡ್ತೀರಿ?
ಇವರು ಸಾವಯವ ಕೃಷಿ ಮೇಡಮ್, ಅಳಗಮದಲ್ಲಿ ಮಾಡ್ತಾ ಇದ್ದಾರೆ ಇವ್ರು.
ಹೌದಾ? ಈ ಸಂತೆಯ ಭರಾಟೆಯಲ್ಲಿ ಸಾವಯವ ಕೃಷಿಕರು ಒಬ್ರು ಕೂಡ ನಮಗ್ ಸಿಕ್ಬಿಟ್ಟಿದ್ದಾರೆ, ನಮ್ಮ ಗುಡ್ ಮೈಂಡ್ಸ್ ಚಾನೆಲ್ ಗೆ ಪೂರಕರಾದವರಂತವ್ರು. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಎಷ್ಟು ಎಕರೆ ತೋಟದಲ್ಲಿ ಸಾವಯವ ಕೃಷಿ ಮಾಡ್ತಿದ್ರಿ?
6 ಎಕರೆ ಜಮೀನಿನಲ್ಲಿ ಸಾವಯವ ಕೃಷಿ ಮಾಡ್ತಾ ಇದೀವಿ ಮೇಡಮ್.
ಯಜಮಾನ್ರಿ, ನಿಮ್ಮ ಹೆಸರೇನು?
ಲೋಕೇಶ್ ಅಂತ, ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರು, ರೈತ ಸಂಘ ಅಧ್ಯಕ್ಷರು.
ರೈತ ಸಂಘ ಅಧ್ಯಕ್ಷರು.
ಅಧ್ಯಕ್ಷರು. ನಮ್ಮ ಹೊನ್ನೂರು ಪ್ರಕಾಶನ್ ಟೀಮ್ ಇಂದ, ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ನಾವು 6 ಎಕರೆ ಜಮೀನಿನಲ್ಲಿ ಸಾವಯವ ಕೃಷಿನ ಮಾಡ್ತಾ ಇದೀವಿ.
ಒಂದ್ ಅಗಳು ರಾಸಾಯನಿಕ ಗೊಬ್ಬರ ಹಾಕಲ್ಲ?
ಒಂದಗಳು, ಯಾವುದೇ ಕಾರಣಕ್ಕೂ ಒಂದಗಳು ರಾಸಾಯನಿಕ ಗೊಬ್ಬರನ ಹಾಕದೆ ಸಾವಯವ ಕೃಷಿನೇ ಮಾಡ್ತಾ ಇದೀವಿ ಮೇಡಮ್. ಪ್ರತಿ ಒಬ್ಬ ಗ್ರಾಹಕರಿಗೂ ನಾವು ಸಾವಯವ ಕೃಷಿಯಲ್ಲಿ ಬೆಳೆದಕ್ಕಂತ ಆ ಪದಾರ್ಥನೇ ಕೊಟ್ಟು ಅವ್ರಿಗಾಗಿ ನಾವು ಕಷ್ಟ ಬಿದ್ದು ಮಾಡ್ತಾ ಇದೀವಿ ಮೇಡಮ್. ಅವರು ನಮ್ಗೆ ಆ ತರ ಸಹಕಾರ ಕೊಟ್ಟು ನಾವು ಬೆಳೆದಂತ ಬೆಳೆನ ಆದಷ್ಟು ಅವ್ರು ಕೊಂಡ್ಕೋಬೇಕು ಅಂತ ನಾವು ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದೀವಿ.
ಯಾಕೆ ಈ ಖುಷಿಯಲ್ಲಿ ಯಾಕೆ ಅಳ್ತಾ ಇದ್ದೀರಿ?
ಮೇಡಮ್, ನಮ್ಗೆ ಆ ರೀತಿ ತೊಂದ್ರೆ ಇತ್ತು ಮೇಡಮ್. ಅದರಿಂದ ಇವಾಗ ನೋಡ್ತಾ ಇದ್ರೆ ಜನ ಒಳ್ಳೆ ಖುಷಿ ಆಗ್ತಾ ಇದೆ ಮೇಡಮ್.
ಆನಂದ ಬಾಷ್ಪ.
ಆನಂದ ಶ್ವಾಸವ ಮೇಡಮ್.
ಬಟ್ ರೈತ ಬಾಂಧವರಿಗೆ ಸಾವಯವ ಕೃಷಿ ಮಾಡೋದ್ರ ಬಗ್ಗೆ ಏನ್ ಹೇಳ್ತೀರಿ? ಅದ್ರ ಬಗ್ಗೆ ಮಾತಾಡಿ.
ನೋಡಿ, ಎಲ್ಲಾರು ಸಾವಯವ ಕೃಷಿ ಮಾಡೋದ್ರಿಂದ ಒಂದು ತರ ಉಪಯೋಗ ಇಲ್ಲ.
ರೋಗ ರುಜಿನ ಯಾವುದೇ BP sugar ಯಾವುದು ಬರೋದಿಲ್ಲ. ಸಾವಯವ ಕೃಷಿ ಮಾಡಿ, ಸಾವಯವ ಕೃಷಿಯಲ್ಲಿ ಬೆಳೆದು ನಿಮ್ಮ ಎಲ್ಲರಿಗೂ ಬೆಳೆದು ರೈತರಿಗೆ ಎಲ್ಲಾರ್ಗೂ ಕೊಡಕ್ಕಾಗದ್ರೆ ನಿಮ್ಮ ಮನೆ ಹತ್ತಿಕಾರು 10 ಗುಂಟೆ ಜಮೀನಿನಲ್ಲಿ ಸಾವಯವ ಕೃಷಿ ಮಾಡಿ ಬೆಳೆದು ನೀವು ಆ ಪದಾರ್ಥನೇ ತಿನ್ಬೇಕು ಅಂತ ನನ್ನ ಮನವಿ.
ಓಕೆ ಸರ್, ಧನ್ಯವಾದ ಸರ್, ಧನ್ಯವಾದ. ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ನಾವು ಮೆಣಸಿ ಮತ್ತೆ ಕೋಸು ಎಲ್ಲ ತಂದಿದ್ದು. ಜಸ್ಟ್ ಮೇಡಮ್ ಒಂದು 10 ನಿಮಿಷ ಇಲ್ಲ ಮೇಡಮ್, ಎಲ್ಲ ಖಾಲಿ ಆಗೋದು.
10 ನಿಮಿಷಕ್ಕೆ?
10 ನಿಮಿಷಕ್ಕೆ. ಅದೇ ನಂಗೆ ಬಹಳ ಖುಷಿ ಆಯ್ತಿರೋದು. ಅವ್ರಿಗೂ ನಷ್ಟ, ರೈತರಿಗೂ ನಷ್ಟ ಮೇಡಮ್. ಈ ಮಧ್ಯವರ್ತಿಗಳಿಗೆ ಮಾತ್ರ ಹೊಟ್ಟೆ ತುಂಬ್ತಿರೋದು ವಿನಃ ಈಗ ನೀವು ಈಗ ನಾವು ಮಾರ್ಕೆಟ್ಗೆ ಹೋದಾಗ ನಮ್ಗೆ ಕೋಸು ಎಷ್ಟು ಗೊತ್ತಾ ಮೇಡಮ್? ನಾವು ಇಲ್ಲೇ ತೋರಿಸ್ತೀನಿ, ಕೇವಲ 8 ರೂಪಾಯಿ. ಇಲ್ಲಿ 30 ರೂಪಾಯಿ ಐತೆ ನಮ್ಗೆ. ಇಷ್ಟೊಂದು ಗ್ರಾಹಕರು ನಮ್ಗೆ ಸಂದ ಇಟ್ಕೊಂಡಿದಾರಲ್ಲ ರೈತರಿಗೆ, ಇದೊಂದು ಹೃದಯ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು ನನಗೆ. ಬಂದಿದ್ದಕ್ಕೂ ಸಾರ್ಥಕ ನನಗೆ.
ಒಂದಗಳು ಯಾವುದೇ ಕಾರಣಕ್ಕೂ ಒಂದಗಳು ರಾಸಾಯನಿಕ ಗೊಬ್ಬರನ ಹಾಕದೆ ಸಾವಯವ ಕೃಷಿನೇ ಮಾಡ್ತಾ ಇದೀವಿ ಮೇಡಮ್. ನಾವು ಕಷ್ಟ ಬಿದ್ದು ಮಾಡ್ತಾ ಇದೀವಿ ಮೇಡಮ್. ಅವರು ನಮ್ಗೆ ಆ ತರ ಸಹಕಾರ ಕೊಟ್ಟು ನಾವು ಬೆಳೆದಂತ ಬೆಳೆನ ಆದಷ್ಟು ಅವ್ರು ಕೊಂಡ್ಕೋಬೇಕು ಅಂತ ನಾವು ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದೀವಿ.
ಯಾಕೆ ಖುಷಿಯಲ್ಲಿ ಯಾಕೆ ಅಳ್ತಾ ಇದ್ದೀರಿ?
ಮೇಡಮ್, ನಮ್ಗೆ ಆ ರೀತಿ ತೊಂದ್ರೆ ಇತ್ತು ಮೇಡಮ್. ಅದರಿಂದ ಇವಾಗ ನೋಡ್ತಾ ಇರೋ ಜನ ಒಳ್ಳೆ ಖುಷಿ ಆಗ್ತಾ ಇದೆ ಮೇಡಮ್.